ಹರಿ ಓಂ, ಜೈ ಶ್ರೀಕೃಷ್ಣ, ಜೈ ಶ್ರೀರಾಮ್. ಎಲ್ಲರಿಗೂ ವೈನವಿ ಬಿಸಿ ಮಾಡುವ ನಮಸ್ಕಾರಗಳು. MLA ಕಾಲೇಜಿನ ಸಭಾಂಗಣದಲ್ಲಿ ಗೀತಾ ಕಂಠಪಾಠ ಸ್ಪರ್ಧೆಯ ಉದ್ಘಾಟನೆ ಮತ್ತು ಸಮಾರೋಪ ಸಮಾರಂಭದ ಇಣುಕು ನೋಟ. ಮೊದಲಿಗೆ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗಿ ವಿದ್ವಾಂಸರಿಂದ ದೀಪಜ್ಯೋತಿ ಬೆಳಗಿಸಿ ಎಲ್ಲರಿಗೂ ಸ್ವಾಗತ ಕೋರಿದರು.
ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯುಯೋಧ್ಯಸ್ಮಜ್ಜುಹುರಾಣನೇನಃ ಭೂಯಿಷ್ಠಾಂ ತೇ ನಮ ಮುಕ್ತಿಂ ವಿಧೇಮ. ಉದ್ದೀಪ್ಯಸ್ವ ಜಾತವೇದೋ ಭಗ್ನಂ ನಿರ್ವೃತಿಂ ಮಮ ಪಶುರ್ಗ ಚಾಲನೆಯನ್ನು ನೀಡಿರುವಂತಹ ಎಲ್ಲರಿಗೂ ಕೂಡ ವಂದನೆಗಳು. ಆಗತಂ ಸ್ವಾಗತಂ ಕುರ್ಯಾತ್. ನಮ್ಮ ಸತ್ಸಂಪ್ರದಾಯದಂತೆ ಆಗಮಿಸಿರುವಂತಹ ಎಲ್ಲ ವಿದ್ವಾಂಸರು, ವಿದ್ಯಾರ್ಥಿಗಳು, ಪಾಲಕರು, ಪೋಷಕರನ್ನ, ಹಿರಿಯರನ್ನ ಸ್ವಾಗತಿಸುವುದಕ್ಕೆ ಗಣಪತಿ ಜೋಶಿ ಇವರನ್ನು ಪ್ರಾರ್ಥಿಸುತ್ತೇನೆ. ಇವರು
ನಂತರ ನಾನು ಕೂಡ ಗುರುಗಳಿಗೆ ನಮಸ್ಕರಿಸಿ ಸ್ಪರ್ಧೆಗೆ ಹೊರಟೆ. ಸ್ಪರ್ಧೆಯ ನಂತರ ಮಧ್ಯಾಹ್ನ ಸಾಮೂಹಿಕ ಪಾರಾಯಣ. ನನಗೆ ಅನಿರೀಕ್ಷಿತ ಸಂದರ್ಭ. ಸಮಾರೋಪ ಸಮಾರಂಭದಲ್ಲಿ ಡಾಕ್ಟರ್ ಗಣಪತಿ ಹೆಗಡೆಯವರಿಂದ ಮಕ್ಕಳಿಗೆ ಹಿತನುಡಿ ಹೇಳುತ್ತಾ ನನ್ನನ್ನು ಪರಿಚಯಿಸಿದ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಅನುಸಂಧಾನ ಮಾಡ್ತಾ ಇವತ್ತು ಡಾಕ್ಟರೇಟ್ ತಗೊಂಡಿದ್ದಾರೆ ಭಗವದ್ಗೀತೆ. ಇವತ್ತು ಪ್ರಪಂಚದಲ್ಲಿ ಯಾರಾದರೂ ಭಗವದ್ಗೀತೆಯನ್ನ ಆಧಾರವಾಗಿಟ್ಕೊಂಡು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಡಾಕ್ಟರೇಟ್ ತಗೊಳ್ತಾರೆ ಅಂತಂದ್ರೆ ಇವಳೇ ಮೊದಲನೇ ವ್ಯಕ್ತಿ.
ಗೀತೆ ಏನನ್ನು ಕೊಡೋದಿಲ್ಲ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ.
ಅವರ ಯಾದಿಯನ್ನು ಓದ್ತೇನೆ, ಬೇಗ ಬೇಗ ಬಂದು ಬಹುಮಾನವನ್ನು ಸ್ವೀಕರಿಸಬೇಕು. ಸನ್ಮಾನ್ಯ ಡಾಕ್ಟರ್ ಗಣಪತಿ ಹೆಗಡೆಯವರು ಅವರಿಗೆ ಬಹುಮಾನ ವಿತರಣೆಯನ್ನು ಅಂತ ಕೇಳ್ಕೊಳ್ತೇನೆ. ಕಂಠಪಾಠ 5, 6, 7, ಪ್ರಥಮ ಸ್ಥಾನ ಸ್ತುತಿ ಕೆ, ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ, ಥರಿಕಲ್. ದ್ವಿತೀಯ ಬಹುಮಾನ ವೈಣವಿ BC, Cluny Claret. ತೃತೀಯ ಬಹುಮಾನ ಕ್ಷಿತಿಜ, ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ. ಧನ್ಯವಾದಗಳು. ಭಾಷಣ ಸ್ಪರ್ಧೆ 5, 6, 7, ಪ್ರಥಮ ಬಹುಮಾನ ವೈಣವಿ BC. ದ್ವಿತೀಯ ಹಾಸನ ಎಸ್, GGRVH. ತೃತೀಯ ಬಹುಮಾನ ಸಮೃದ್ಧಿ ಯಾದವ್. ಸಮೃದ್ಧಿ ಯಾದವ್. ಪ್ರತಿ ವರ್ಷ ನಾವು ವಿಜೇತರಾದವರಿಗೆ ಕೇವಲ ಸರ್ಟಿಫಿಕೇಟ್ ಮತ್ತೆ ಹಣದ ರೂಪದಲ್ಲಿ ಸ್ವಲ್ಪ ಮೊತ್ತವನ್ನು ಕೊಡ್ತಿದ್ವಿ. ಈ ವರ್ಷ ವಿಶೇಷವಾಗಿ ಡಾಕ್ಟರ್ ಗಣಪತಿ ಹೆಗಡೆಯವರು ಬುಕ್ಸ್ ಅನ್ನು ಎಲ್ಲರಿಗೆ ಕೊಡ್ತಾ ಇದ್ದಾರೆ. ಅವರಿಗೆ ನಾವು ಕೃತಜ್ಞತೆಯನ್ನು.
ವೀಕ್ಷಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಚಿನ್ಮಯಿ ಕಲಾಮಂದಿರಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲವೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ.